ಪೊಲೀಸ್ ಇಲಾಖೆಯಲ್ಲಿ ಇನ್ನೂ ಜಾರಿಯಲ್ಲಿದೆ ಆರ್ಡರ್ಲಿ ಪದ್ಧತಿ. ಕೊಪ್ಪಳದ ಪೊಲೀಸ್ ತರಬೇತಿ ಕೇಂದ್ರದಲ್ಲಿ ಆರ್ಡರ್ಲಿ ಪದ್ಧತಿ ಇನ್ನೂ ಜೀವಂತವಾಗಿದೆ. munirabad ಪೊಲೀಸ್ ತರಬೇತಿ ಕೇಂದ್ರದಲ್ಲಿ ಜೀತ ಪದ್ಧತಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಜೀತದಾಳುವಿನಂತೆ ಕೆಲಸ ಮಾಡಬೇಕು ಪೊಲೀಸ್ ಸಿಬ್ಬಂದಿ. ಮುಖ್ಯ ಪೇದೆ ಹನುಮಂತಪ್ಪ ಹೇಳಿದಂತೆ ಕೆಲಸ ಮಾಡಬೇಕು. ಸಿಬ್ಬಂದಿಗಳಿಂದ ಖಾಸಗಿ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ ಹನುಮಂತಪ್ಪ. ಹನುಮಂತಪ್ಪ ಬಟ್ಟೆಯನ್ನ ಸ್ವಚ್ಛ ಮಾಡಬೇಕು, ಶೇವಿಂಗ್ ಮಾಡಬೇಕು. ಮೇಲಾಧಿಕಾರಿಗಳಿಗೆ ದೂರು ಕೊಟ್ಟರೂ ಸಹ ಮೇಲಾಧಿಕಾರಿಗಳು don't care ಅಂತಿದ್ದಾರಂತೆ. ಪೊಲೀಸ್ ಇಲಾಖೆಯಲ್ಲಿ ಇನ್ನೂ ಜಾರಿಯಲ್ಲಿದೆ ಆರ್ಡರ್ಲಿ ಪದ್ಧತಿ. ಆರ್ಡರ್ಲಿ ಪದ್ಧತಿ ಅಂದ್ರೆ ಮೇಲಾಧಿಕಾರಿಗಳು ಹೇಳಿದಂತೆ ಕೆಳಾಧಿಕಾರಿಗಳು ಕೆಲಸವನ್ನ ಮಾಡಬೇಕು. ಹಾಗೆ ಮಾಡಿದ್ರೆ ಮಾತ್ರ ಅವರಿಗೆ ಪ್ರಮೋಷನ್ ಆಗಿರ್ಬೋದು, ಅಥವಾ ರಜೆ ಆಗಿರ್ಬೋದು, ರಜೆ ಸ್ಯಾಂಕ್ಷನ್ ಆಗಿರ್ಬೋದು, ಅಥವಾ ಅವರ ಬೇಡಿಕೆಗಳಿಗೆ ಸ್ಪಂದಿಸುವಂತ ಕೆಲಸವನ್ನ ಮೇಲಾಧಿಕಾರಿಗಳು ಮಾಡ್ತಾರೆ. ಒಂದು ವೇಳೆ ಹಾಗೆ ಮಾಡದೆ ಹೋದಲ್ಲಿ ಅವರ ಸಮಸ್ಯೆಗಳಿಗೆ, ಅವರ ಬೇಡಿಕೆಗಳಿಗೆ ಸ್ಪಂದಿಸುವಂತಹ ಕೆಲಸವನ್ನ ಮಾಡೋದಿಲ್ಲ. ಎಸ್, ದೃಶ್ಯಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ ಹನುಮಂತರಾಯಪ್ಪ ಯಾವ ರೀತಿಯಾಗಿ ಅಲ್ಲಿನ ಆ ಅಧಿಕಾರಿಗಳನ್ನ, ಅಂದ್ರೆ ಕೆಳ ಅಧಿಕಾರಿಗಳನ್ನ ಯಾವ ರೀತಿಯಾಗಿ ನಡ್ಸ್ಕೊಳ್ತಾ ಇದ್ದಾನೆ ಅನ್ನುವಂಥ ಒಂದು ವಿಷಯವನ್ನು ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ತಕ್ಕಂಥದ್ದು. ಕೊಪ್ಪಳದ ಪೊಲೀಸ್ ತರಬೇತಿ ಕೇಂದ್ರದಲ್ಲಿ ಸದ್ಯ ಕಾಣಿಸ್ತಿರ್ತಕ್ಕಂತಹ ದೃಶ್ಯಗಳಿದು. munirabad ಪೊಲೀಸ್ ತರಬೇತಿ ಕೇಂದ್ರದಲ್ಲಿ ಇನ್ನೂ ಸಹ ಜೀತ ಪದ್ಧತಿ ಜೀವಂತವಾಗಿದೆ. ಜೀತದಾಳುವಿನಂತೆ ಪೊಲೀಸ್ ಸಿಬ್ಬಂದಿಗಳು ಕೆಲಸವನ್ನ ಮಾಡಬೇಕು. ಮುಖ್ಯ ಪೇದೆ ಹನುಮಂತಪ್ಪ ಹೇಳಿದಂತೆ ಇಲ್ಲಿ ಕೆಲಸವನ್ನ ಮಾಡಬೇಕು. ಸಿಬ್ಬಂದಿಗಳಿಂದ ಖಾಸಗಿ ಕೆಲಸಗಳನ್ನ ಹನುಮಂತಪ್ಪ ಮಾಡಿಸ್ಕೊಳ್ತಾ ಇದ್ದಾರೆ. ಬಟ್ಟೆ ತೊಳಿಬೇಕು, ಶೇವಿಂಗ್ ಮಾಡಬೇಕಂತೆ. ಮೇಲಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ದೂರನ್ನ ಕೊಟ್ಟರು ಸಹ ಮೇಲಾಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ, don't care ಅಂತ ಇದ್ದಾರೆ. ನಿಜಕ್ಕೂ ಎಷ್ಟೋ ಪೊಲೀಸರು ಇದರಿಂದ ತುಂಬಾ ನೊಂದು ಹೋಗಿರ್ತಕ್ಕಂಥದ್ದು, ಪ್ರತಿನಿತ್ಯ ಕಿರುಕುಳ ಅನುಭವಿಸ್ತಾ ಇದ್ದಾರೆ. ನಾವು ಒಂದಷ್ಟು ಸುದ್ದಿಗಳನ್ನ ಗಮನಿಸಿರ್ಬೋದು. ಈ ಹಿಂದೆ ಆತ್ಮಹತ್ಯೆಗೂ ಸಹ ಯತ್ನ ಮಾಡಿರ್ತಕ್ಕಂಥ ಘಟನೆಗಳು ಪೊಲೀಸ್ ಇಲಾಖೆಯಲ್ಲಿ ನಡೆದಿದೆ. ಎಸ್, ಈ ಕುರಿತು ಮತ್ತಷ್ಟು ಅಪ್ಡೇಟ್ಸ್ ನ ಕೊಡ್ಲಿಕ್ಕೆ ನಮ್ಮ ಕರೆಸ್ಪಾಂಡೆಂಟ್ ನಾಗರಾಜ್ ಇದೀಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ನಾಗರಾಜ್, ನಿಜಕ್ಕೂ ಈ ಹನುಮಂತರಾಯಪ್ಪನನ್ನ ಕೇಳೋರು ಯಾರು ಇಲ್ವಾ ಅನ್ನುವಂಥದ್ದು ಪೊಲೀಸ್ ಇಲಾಖೆಯಲ್ಲಿ ಮೇಲಾಧಿಕಾರಿಗಳು ಏನು ಹೇಳ್ತಾರಂತೆ ಪಾಪ ಇವ್ರು ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ? ನಾಗರಾಜು.
ಶಿವಶಂಕರ್, ಖಂಡಿತವಾಗ್ಲೂ ಕೂಡ ತರಬೇತಿ ಕೇಂದ್ರ ಇದೆ. ಈ ತರಬೇತಿ ಕೇಂದ್ರದಲ್ಲಿ ಒಂದು ಆರ್ಡರ್ಲಿ ಪದ್ಧತಿ, ಅಧಿಕಾರಿಗಳ ಮೇಲೆ ಆರ್ಡರ್ಲಿ ಪದ್ಧತಿ ಇನ್ನೂ ಕೂಡ ಜೀವಂತವಾಗಿದೆ ಸ್ಪಷ್ಟವಾಗಿ ನಿದರ್ಶನ. munirabad ನಲ್ಲಿರುವಂತಹ ಈ ಪೊಲೀಸ್ ತರಬೇತಿ ಕೇಂದ್ರದಲ್ಲಿ ಇಂದೂ ಕೂಡ ಜೀತ ಪದ್ಧತಿ ಮುಂದುವರೆದಂತ ಹೇಳ್ಬೋದು. ಅಲ್ಲಿನ ಏನ್ ಮುಖ್ಯ ಪೇದೆ ಇದೆ ಹನುಮಂತಪ್ಪ ಇದ್ದಾನೆ, ಆತನ ದರ್ಪಕ್ಕೆ ಹೊತ್ತು ಅಲ್ಲಿನ ಸಿಬ್ಬಂದಿ ಹೋಗಿದ್ರು ಅಂತ ಹೇಳ್ಬೋದು. ಕಾರಣ ಇಷ್ಟೇನಂದ್ರೆ ಅಲ್ಲಿನ ದೋಬಿ ಇರ್ಬೋದು, ಕೆಲವಷ್ಟು ಸಿಬ್ಬಂದಿ ಅಂದ್ರೆ ಪೊಲೀಸ್ ಸಿಬ್ಬಂದಿ ಅವ್ರನ್ನ ಕೆಲಸಕ್ಕೆ ನಿಯೋಜನೆ ಮಾಡಿರ್ತಾರೆ. ಆದ್ರೆ ಅಂತವ್ರ ಕೈಯಿಂದ ತನ್ನ ಖಾಸಗಿ ಮಾಡಿಸುವಂತ ಕೆಲಸ ಹನುಮಂತಪ್ಪ ಒಂದು ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಸ್ವತಃ ಏನಂದ್ರೆ ಒಂದು ಮಾಹಿತಿ ಪ್ರಕಾರ ಅಂದ್ರೆ ಅಲ್ಲಿನ ಪೊಲೀಸ್ ಸಿಬ್ಬಂದಿ ಯಾವುದೇ ರೀತಿಯಿಂದ ಅಂದ್ರೆ ಕೆಲಸ ಅಂದ್ರೆ ಕ್ಷೌರ ಮಾಡ್ಬೇಕಾಗಿರುತ್ತೆ, ಅದನ್ನ ಬಿಟ್ಟು ಅವರು ಮಾಡಿಸ್ಕೊಳ್ಳೋ ರೀತಿಯಾಗಿ ತಮ್ಮ ಬಟ್ಟೆಯನ್ನ ಒಗಸುವಂತ ಕೆಲಸ ಸ್ವತಃ ಹನುಮಂತಪ್ಪ ಅವರ ಕೆಳಮಟ್ಟದ ಸಿಬ್ಬಂದಿಗಳಿಂದ ಈ ರೀತಿ ಕೆಲಸ ಮಾಡ್ತಾರೆ ಅನ್ನೋದೊಂದು ಗಂಭೀರವಾದ ಈ ಬಗ್ಗೆ ವಿಡಿಯೋ ಕೂಡ ಮತ್ತು TV5 ಅಂದ್ರೆ ಇವತ್ತು ಹನುಮಂತಪ್ಪ ಈಗಾಗಲೇ ಸರಿಸುಮಾರು ಈತನ ದೌರ್ಜನ್ಯ ಮತ್ತು ದರ್ಪದ ವಿರುದ್ಧ ಅಲ್ಲಿನ ಸಿಬ್ಬಂದಿ ಹಲವಾರು ಬಾರಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಇದುವರೆಗೆ ಯಾವುದೇ ರೀತಿಯಿಂದ ಕ್ಯಾರೆ ಅಂತಿಲ್ಲ. ಅಂದ್ರೆ ಅಲ್ಲಿನ ಅಧಿಕಾರಿಗಳು ಹನುಮಂತಪ್ಪಕ್ಕೆ ಸಾಥ್ ಹೆಡ್ ಕಾನ್ಸ್ಟೇಬಲ್ ಹನುಮಂತಪ್ಪ ಆಗಿದ್ರಿಂದ ಆತನ ಮಾತು ಅಲ್ಲಿನ ವೇದವಾಕ್ಯವಾಗಿರೋದ್ರಿಂದ ಅಧಿಕಾರಿಗಳು ಕೆಲವೊಂದು ಸಿಬ್ಬಂದಿಗಳ ಒಂದು ಮನವಿಗೆ ಸ್ಪಂದನೆ ನೀಡುತ್ತಲ್ಲ. ಈ ಕಾರಣಕ್ಕಾಗಿ ಆತನ ದೌರ್ಜನ್ಯ ಇಂದೂ ಕೂಡ ಮುಂದುವರಿದಂತೆ ಅಲ್ಲಿನ ಸಿಬ್ಬಂದಿಗಳು ಅಳಲು ತೋಡ್ಕೊಂಡಿರುವಂತದ್ದು. ಏನು ನಾವು ದೃಶ್ಯಗಳು ನೋಡ್ತಾ ಇರ್ಬೋದು, ಹನುಮಂತಪ್ಪನ ಬಟ್ಟೆ ಒಗೆಯುವಂತ ಕೆಲಸ ಅಲ್ಲಿನ ಕೆಲ ಸಿಬ್ಬಂದಿಗಳು ಮಾಡ್ತಾ ಇರೋದು, ಅದ್ರ ಜೊತೆಗೆ ಏನ್ ಸೇವ್ ಮಾಡಿಸುವಂತ ಕೆಲಸ ಸ್ವತಃ ಅವರ ಸಿಬ್ಬಂದಿಗಳ ಕೈಯಿಂದ ಶೇವ್ ಮಾಡಿಸ್ಕೊಂತ ಇದ್ದಾನೆ. ಒಂದು ನಿಯಮ ಪ್ರಕಾರ ಬರೀ ಕ್ಷೌರ ಅಷ್ಟೇ, ಏನು ಕಟಿಂಗ್ ಅಷ್ಟೇ ಮಾಡಿಸ್ಕೋಬೇಕು, ಅದನ್ನ ಬಿಟ್ಟು ತಕ್ಷಣ ಶೇವ್ ಮಾಡಿಸ್ಕೊಂತಿದ್ದಾನೆ. ಅದನ್ನು ಖಂಡಿತವಾಗ್ಲೂ ಕೂಡ ಇದು ನಿಯಮ ಬಾಹಿರವಾಗಿರುವಂತಹ ಕೆಲಸ ಅಂತೇಳಿ ಮಾಹಿತಿ ಸಿಗ್ತಾ ಇದೆ. ಒಟ್ಟಾರೆ ಇವತ್ತು ಹನುಮಂತಪ್ಪ ದೌರ್ಜನ್ಯ ಇರುತ್ತಾ ಈಗಲ್ಲಾದ್ರೂ ಮೇಲಾಧಿಕಾರಿ ಕ್ರಮ ತೆಗೆದುಕೊಳ್ಬೇಕಾಗಿದೆ. ಇಲ್ಲವಾದಲ್ಲಿ ಏನ್ ಈತನ ಆರ್ಡರ್ಲಿ ಪದ್ಧತಿ ಇದೆ ಇಂದು ಕೂಡ ಒಂದು ಮುಂದುವರಂತ ಕೆಲಸ ಆಗ್ತದೆ ಅಂತ ಹೇಳ್ಬೋದು ಶಿವಶಂಕರ್.
ಓಕೆ ನಾಗರಾಜು, ಕೆಳ ಹಂತದ ಆರಕ್ಷಕರ ಶೋಚನೀಯ ಪರಿಸ್ಥಿತಿ ಗೋಚರಿಸ್ತಾ ಇರ್ತಕ್ಕಂಥದ್ದು. ಎಷ್ಟೋ ಪೊಲೀಸ್ ಅಧಿಕಾರಿಗಳು ಅಥವಾ ಪೊಲೀಸರು ಆತ್ಮಹತ್ಯೆಗೆ ಯತ್ನಿಸಿರ್ತಕ್ಕಂಥ ಘಟನೆಗಳು ನಡೆದಿದೆ. ಇದರಿಂದ ಈ ಒಂದು ಕಿರುಕುಳದಿಂದ ಬೇಸತ್ತು. ಇನ್ನು ಹನುಮಂತರಾಯಪ್ಪ ಏನಾದರೂ ರಿಯಾಕ್ಷನ್ ಅನ್ನ ಕೊಟ್ಟಿದ್ದರ ಸಂಬಂಧಪಟ್ಟಂತೆ ಅಥವಾ ತಲೆಮರೆಸ್ಕೊಂಡು ಇದೇ ರೀತಿಯಾಗಿ ಮಾಧ್ಯಮದವರು ಅಂದ್ರೆ ತಲೆಮರೆಸ್ಕೊಂಡು ಓಡಾಡ್ತಿದ್ದಾರಾ ಅನ್ನುವಂಥದ್ದು ನಾಗರಾಜು?
ಶಿವಶಂಕರ್, ಏನಂದ್ರೆ ಈಗ ನಾವು ಮೇಲಾಧಿಕಾರಿಗಳನ್ನ ಸಂಪರ್ಕ ಮಾಡುವಂತ ಮಾಡಿದ್ವಿ. ಏನಂದ್ರೆ ಮೇಲಾಧಿಕಾರಿ ಹೇಳೋ ಪ್ರಕಾರ ಇಲ್ಲ, ಈ ಬಗ್ಗೆ ಗಮನ ಇಲ್ಲ, ಇದೀಗ ನಿಮ್ಮ.
ಎಸ್, ಓಕೆ ಓಕೆ ನಾಗರಾಜು, ತಮ್ಮನ್ನ ಮತ್ತೆ ಸಂಪರ್ಕಿಸ್ತೀನಿ. ಈಗ ಗೃಹ ಸಚಿವರಾಗಿರುವಂಥ MB Patil ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ಪೊಲೀಸ್ ಇಲಾಖೆಯಲ್ಲಿ ಇನ್ನೂ ಸಹ ಆರ್ಡರ್ಲಿ ಪದ್ಧತಿ ಜೀವಂತವಾಗಿದೆ ಅನ್ನುವಂಥದ್ದು ದೃಶ್ಯಗಳಲ್ಲಿ ನಮಗೆ ಕಾಣಸಿಗ್ತಾ ಇದೆ ಸರ್, ಏನು ಹೇಳ್ತೀರಾ?
ನೋಡಿ, ಇಂಥದೆಲ್ಲ ಇನ್ಸಿಡೆಂಟ್ಸು ಆದಾಗ ನಾವು ಆಗ್ಬಾರ್ದು. ಒಂದೇದು ಇಂಥ ಇನ್ಸಿಡೆಂಟ್ ಆಗಿದೆ ಅಂದಮೇಲೆ ಇದ್ರ ಬಗ್ಗೆ ನಾನು ಒಂದು ನಮ್ಮ DGP ಅವರಿಂದ ಒಂದು ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀವಿ ಕಾನೂನು ಪ್ರಕಾರ.
ಓಕೆ, ಎಸ್, ಓಕೆ ಸರ್, ಅವ್ರ ಹೆಸರು ಗೊತ್ತಾಗ್ತಾ ಇದೆ, ಹನುಮಂತಪ್ಪ ಅಂತ ಸರ್, ಅವರೇ ಮೇಲಾಧಿಕಾರಿ ಈ ರೀತಿ ಕಿರುಕುಳ ಕೊಡ್ತಾ ಇದ್ದಾರೆ.
ಗೊತ್ತು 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 ಅದು will take action. ಯಾರೇ ಇರಲಿ ಅದು.
ಓಕೆ,
ಆಮೇಲೆ DG ಅವ್ರಿಗೆ ಎನ್ಕ್ವೈರಿ ಮಾಡ್ತಾರೆ, ಅದಕ್ಕೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿ ಇವತ್ತೊಂದು ದಿವಸ ಸೂಕ್ತವಾದ ಕ್ರಮ ಕೈಗೊಳ್ತೀವಿ,
ಎಸ್, ಓಕೆ ಓಕೆ ಸರ್, ಧನ್ಯವಾದ.
ನಿರ್ದಾಕ್ಷಿಣ್ಯ ಕೈಗೊಳ್ತೀವಿ.
ಎಸ್, TV5 ಜೊತೆ ಮಾತನಾಡೋದಕ್ಕೆ ಧನ್ಯವಾದ ಸರ್.
Thank you.
ಎಸ್, ಇದು ಗೃಹ ಸಚಿವರಾಗಿರುವಂಥ MB Patil ಅವರು ತುಂಬ ಸೂಕ್ತವಾಗಿ ಸ್ಪಂದಿಸಿರ್ತಕ್ಕಂಥದ್ದು. ಅಂದರೆ ಯಾರೇ ಆಗಿರಲಿ ಆ ಹನುಮಂತಪ್ಪ ವಿರುದ್ಧ ಸೂಕ್ತವಾದಂತಹ ಕ್ರಮವನ್ನು ನಾವು ಕೈಗೊಳ್ತೀವಿ, ಈ ರೀತಿಯಾಗಿ ಆರ್ಡರ್ಲಿ ಪದ್ಧತಿ ಇರಬಾರ್ದು ಪೊಲೀಸ್ ಇಲಾಖೆಯಲ್ಲಿ ಅನ್ನುವಂಥದ್ದು. ಯಾಕಂದರೆ ಆರಕ್ಷಕರೇ ನಮಗೆ ರಕ್ಷಣೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ, ಆದರೆ ಅವ್ರಿಗೆ ಈ ರೀತಿಯಾಗಿ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ಅಂದರೆ ಪ್ರಮುಖವಾಗಿ ಈ ರೀತಿಯಾಗಿ ಜೀತದಾಳುವಿನಂತೆ ಕೆಲಸವನ್ನ ಮಾಡಬೇಕು. ಪಾಪ ಅವ್ರದ್ದು ಯಾವುದೇ ರೀತಿಯಾಗಿ ಬೇಡಿಕೆ ಈಡೇರಬೇಕಂದ್ರೂ ಸಹ ಮೇಲಾಧಿಕಾರಿಗಳು ಈ ರೀತಿಯಾಗಿ ದುಡಿಸ್ಕೊಳ್ತಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು. ಮತ್ತೊಂದು ಕಡೆ ಈ ಜೀತ ಪದ್ಧತಿ ನಿರ್ಮೂಲನೆಗಾಗಿಯೇ ಸರ್ಕಾರ ಸಾಕಷ್ಟು ಕ್ರಮಗಳನ್ನು ಕೈಗೊಳ್ತಾ ಇದೆ. ಆದರೆ ಇಲಾಖೆಯ ವ್ಯಾಪ್ತಿಯಲ್ಲಿ ಈ ರೀತಿಯಾದಂತಹ ಜೀತ ಪದ್ಧತಿ ಅಥವಾ ಆರ್ಡರ್ಲಿ ಪದ್ಧತಿ ಅಂತ ನಾವೇನು ಕರ್ತೀವಿ ಅದಿನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಈ ಘಟನೆ ನಮಗೆ ಸಾಕ್ಷಿಯಾಗಿ ನಿಂತಿರ್ತಕ್ಕಂಥದ್ದು. ಬಟ್ಟೆ ಒಗೆಸ್ಕೊಳ್ತಾರೆ ಅಥವಾ ಶೇವಿಂಗ್ ಮಾಡಿಸ್ಕೊಳ್ಳುವಂಥದ್ದು ನಿಜಕ್ಕೂ ಇದು ಒಂದು ರೀತಿಯಾಗಿ ಶೋಚನೀಯ ಪರಿಸ್ಥಿತಿ ಪೊಲೀಸ್ ಇಲಾಖೆಯಲ್ಲಿ ಇಂದಿಗೂ ಸಹ ಜೀವಂತವಾಗಿದೆ.
ಸಕಾರಾತ್ಮಕವಾಗಿ ಗೃಹ ಸಚಿವರಾಗಿರುವಂಥ MB Patil ಅವರು ಸ್ಪಂದಿಸಿದ್ದಾರೆ. TV5 ಜೊತೆ ಅವರು ಮಾತನಾಡಿದ್ದಾರೆ. ಒಂದು ಗುಡ್ ನೋಟ್ ಅಂದರೆ ಪಾಪ ಅವ್ರಿಗೆ ಸಮಸ್ಯೆ ಏನಿದೆ ಅದನ್ನು ಪರಿಹರಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ, ಆ ಅಧಿಕಾರಿ ಏನಿದ್ದಾನೆ ಹನುಮಂತಪ್ಪ ಏನಿದ್ದಾನೆ ಅವನ ವಿರುದ್ಧ ಕ್ರಮಕ್ಕೆ ನಾವು ಮುಂದಾಗ್ತೀವಿ ಅನ್ನುವಂಥ ಒಂದು ಆಶಾಭಾವನೆಯನ್ನು ಅಥವಾ ಭರವಸೆಯನ್ನು ಈ ಸಂದರ್ಭದಲ್ಲಿ ಅವರು ವ್ಯಕ್ತಪಡಿಸಿದ್ದಾರೆ. ಆ ಮುಖಾಂತರ ಈ ಒಂದು ಆರ್ಡರ್ಲಿ ಪದ್ಧತಿಗೆ ಫುಲ್ ಸ್ಟಾಪ್ ಬೀಳಬೇಕಾಗಿದೆ. ನಿಜಕ್ಕೂ ಪೊಲೀಸ್ ಅಂದರೆ ಒಂದು ರೀತಿಯಾಗಿ ತುಂಬ ಕಷ್ಟಪಟ್ಟು ದುಡಿತಾರೆ, ರಾತ್ರಿ ಹಗಲು ಎನ್ನದೇ ಮನೆಗಳಿಂದ ದೂರ ಇದ್ದು ಕುಟುಂಬದಿಂದ ದೂರ ಇದ್ದು ಅವರು ಕೆಲಸ ಮಾಡುವಂಥದ್ದು, ಪ್ರಮೋಷನ್ ಆಗಿರ್ಬೋದು ಅಥವಾ ರಜೆ ಬೇಕು, ಕೇವಲ ಒಂದು ರಜೆ ಬೇಕಂದ್ರೂ ಸಹ ಈ ರೀತಿಯಾಗಿ ಕಷ್ಟಪಡಬೇಕಾದಂಥ ಪರಿಸ್ಥಿತಿ ಪೊಲೀಸ್ ಇಲಾಖೆಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಹಾಗಾಗಿ ಇದರ ನಿರ್ಮೂಲನೆಗೆ ಸರ್ಕಾರ ಪಣ ತೊಡಬೇಕಾಗಿದೆ. ಜೊತೆಗೆ ಸರ್ಕಾರವೂ ಹೇಳ್ತಾ ಇದೆ ಆರ್ಡರ್ಲಿ ಪದ್ಧತಿ ಜೀವಂತವಾಗಿಲ್ಲ ಅನ್ನುವಂಥದ್ದು. ಆದರೆ ನಿಜಕ್ಕೂ ಇದರ ವಿರುದ್ಧ ಸರ್ಕಾರ ಇನ್ನಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ.
ಎಷ್ಟು ದಿನ ಐತೆ ಅಷ್ಟು ದಿನ ಮಾಡ್ಬೇಕು ಸುಮ್ಮ.
ಅಷ್ಟೇ ಅಷ್ಟೇ ಅಷ್ಟೇ.
ವಜೆ ಐತೆ.